ರಾಷ್ಟ್ರೀಯ ಯೋಗ ದಿನದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಕೆಲವೇ ಹೊತ್ತಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಯೋಗ ಅಭ್ಯಾಸವನ್ನು ಮಾಡ್ತಾರೆ. ಯೋಗ ವಿಶ್ವ ದಾಖಲೆಗೆ ವಿಶಾಖಪಟ್ಟಣಂ ಸಜ್ಜಾಗಿದೆ. ಆರ್ ಕೆ ಬೀಚ್ನಿಂದ ಭೋಗಪುರಂವರೆಗೂ ಕೂಡ ಯೋಗಾಭ್ಯಾಸ ನಡೆಯುತ್ತೆ. ಇಪ್ಪತ್ತ ಆರು ಕಿಲೋಮೀಟರ್ ಕಾರಿಡಾರ್, ಐದು ಲಕ್ಷಕ್ಕೂ ಹೆಚ್ಚು ಜನ, ಇಪ್ಪತ್ತೈದು ಸಾವಿರ ಬುಡಕಟ್ಟು ವಿದ್ಯಾರ್ಥಿಗಳು ನೂರ ಎಂಟು ನಿಮಿಷ ಯೋಗ ಮಾಡ್ತಾರೆ. ಮೋದಿ ನೇತೃತ್ವದಲ್ಲಿ ವಿಶ್ವ ದಾಖಲೆಗೆ ಸಜ್ಜಾಗಿದ್ದಾರೆ. ಕೆಲವೇ ಹೊತ್ತಿನಲ್ಲಿ ಯೋಗ ಅಭ್ಯಾಸ ಆರಂಭ ಆಗುತ್ತೆ. ಆರ್ ಕೆ ಬೀಚ್ನಿಂದ ಭೋಗಪುರಂವರೆಗೂ ಕೂಡ ಯೋಗ ಅಭ್ಯಾಸವನ್ನು ಮಾಡಲಾಗುತ್ತೆ. ಇಪ್ಪತ್ತಾರು ಕಿಲೋಮೀಟರ್ ಕಾರಿಡಾರ್, ಐದು ಲಕ್ಷಕ್ಕೂ ಹೆಚ್ಚು ಜನ ಇದರಲ್ಲಿ ಭಾಗಿಯಾಗ್ತಾರೆ. ಆ ಮೂಲಕ ಮತ್ತೊಂದು ವಿಶ್ವ ದಾಖಲೆಗೆ ವಿಶಾಖಪಟ್ಟಣಂ ಸಜ್ಜಾಗಿದೆ. ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹಿನ್ನೆಲೆಯಲ್ಲಿ ಇವತ್ತು ವಿಶಾಖಪಟ್ಟಣಂನಲ್ಲಿ ಮತ್ತೊಂದು ವಿಶ್ವ ದಾಖಲೆಗೆ ಪ್ರಧಾನಿ ನರೇಂದ್ರ ಮೋದಿ ಮುಂದಾಗ್ತಾ ಇದ್ದಾರೆ. ಕೆಲವೇ ಹೊತ್ತಿನಲ್ಲಿ ಯೋಗ ಯುಗದ ಈ ಬಾರಿಯ ಹನ್ನೊಂದನೇ ಬಾರಿಯ ಯೋಗ ಯುಗದ ದಾಖಲೆಗೆ ವಿಶಾಖಪಟ್ಟಣಂ ಸಾಕ್ಷಿ ಆಗಲಿದೆ. ಪ್ರಧಾನಿ ನರೇಂದ್ರ ಮೋದಿ ಈ ಬಾರಿ ವಿಶಾಖಪಟ್ಟಣಂನಲ್ಲಿ ಐದು ಲಕ್ಷಕ್ಕೂ ಹೆಚ್ಚು ಜನರ ಜೊತೆ ಇಪ್ಪತ್ತಾರು ಕಿಲೋಮೀಟರ್ ಕಾರಿಡಾರ್ನಲ್ಲಿ ಇಪ್ಪತ್ತೈದು ಸಾವಿರ ಬುಡಕಟ್ಟು ಜನರ ಜೊತೆಗೆ, ಬುಡಕಟ್ಟು ವಿದ್ಯಾರ್ಥಿಗಳ ಜೊತೆಗೆ ನೂರ ಎಂಟು ನಿಮಿಷಗಳ ಕಾಲ ಯೋಗವನ್ನ ಮಾಡ್ತಾರೆ. ಆ ಮೂಲಕ ವಿಶ್ವಕ್ಕೆ ಯೋಗವನ್ನ ಪರಿಚಯಿಸಿರುವಂತ ದೇಶ ಯಾವುದಾದ್ರೂ ಕೇಳಿದ್ರೆ ಅದು ಭಾರತ ಒಂದೇ. ವಿಶ್ವದ ಯೋಗಕ್ಕೆ ಭಾರತವೇ ತಾಯಿ. ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ಭಾಗಿಯಾಗ್ತಾರೆ. ವಿಶಾಖಪಟ್ಟಣಂನಲ್ಲಿ ವಿಶಾಖಪಟ್ಟಣಂನಲ್ಲಿ ಇವತ್ತು ಹೊಸ ಅಧ್ಯಾಯವೇ ಶುರುವಾಗುತ್ತೆ. ವಿಶ್ವ ದಾಖಲೆಯನ್ನ ಮಾಡ್ತಾರೆ ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ. ಇವತ್ತು ವಿಶಾಖಪಟ್ಟಣಂನಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಭಾರತ ಇವತ್ತು ಭಾಷ್ಯವನ್ನ ಬರೆಯುತ್ತೆ. ಇವತ್ತು ಬೇರೆ ಬೇರೆ ರಾಷ್ಟ್ರಗಳು ಭಾರತದ ಯೋಗವನ್ನ ಅಪ್ಪಿದಾವೆ, ಒಪ್ಪಿದಾವೆ. ಭಾರತ ಇದನ್ನ ಪರಿಚಯಿಸಿದ್ದು, ವಿಶ್ವಕ್ಕೆ ಪರಿಚಯಿಸಿದ್ದು ಭಾರತ ಮಾತ್ರ. ಯೋಗದಿಂದ ಎಲ್ಲವೂ ಇದೆ. ಯೋಗದಿಂದ ಭಾಗ್ಯ, ಯೋಗದಿಂದ ಆರೋಗ್ಯ ಎಲ್ಲವೂ ಕೂಡ. ಇವತ್ತಿನ ಈ ಒಂದು ಬೃಹತ್ ಬೃಹತ್ ಯೋಗ ದಿನಾಚರಣೆಯ ಕಾರ್ಯಕ್ರಮಕ್ಕೆ ವಿಶಾಖಪಟ್ಟಣಂ ಈಗ ಕೌಂಟ್ ಡೌನ್ ಅನ್ನ ಎದುರಿಸ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಇದರಲ್ಲಿ ಭಾಗಿಯಾಗ್ತಾರೆ. ಪ್ರಧಾನಿ ನರೇಂದ್ರ ಮೋದಿ ಭಾಗಿಯಾಗುವ ಮೂಲಕ ವಿಶ್ವದಾದ್ಯಂತ ಇವತ್ತು ಯೋಗ ದಿನಾಚರಣೆಯನ್ನ ಆ ಯೋಗ ದಿನಾಚರಣೆಯನ್ನ ಅದ್ದೂರಿಯಾಗಿ ಆಚರಿಸಲಾಗುತ್ತೆ. ದೇಶದ ಸೇನೆ ಸೇರಿದಂತೆ ವಿಶ್ವದ ಮೂಲೆ ಮೂಲೆಯಲ್ಲೂ ಕೂಡ ಭಾರತದ ಯೋಗವನ್ನ ಎಲ್ಲರೂ ಕೂಡ ಮೆಚ್ಚಿಕೊಂಡಿದ್ದಾರೆ, ಹಾಗೆ ಅಪ್ಪಿಕೊಂಡಿದ್ದಾರೆ. ಇವತ್ತಿನ ಕಾರ್ಯಕ್ರಮ ವಿಶ್ವ ದಾಖಲೆಗೆ ಸಜ್ಜಾಗಿದೆ. ವಿಶಾಖಪಟ್ಟಣಂನಲ್ಲಿ ಯೋಗ ದಿನಾಚರಣೆಯ ಈ ಒಂದು ಕಾರ್ಯಕ್ರಮ ನಮ್ಮ ಪ್ರಾಚೀನ ಕಲೆಯಾಗಿದ್ದು ಯೋಗ ಆರು ಸಾವಿರ ವರ್ಷಕ್ಕೂ ಹಳೆಯದಾದಂಥ ಭೌತಿಕ ಹಾಗೂ ಮಾನಸಿಕ ಮತ್ತು ಆಧ್ಯಾತ್ಮಿಕ ಅಭ್ಯಾಸವೇ ಈ ಯೋಗ. ಯೋಗ ನಮ್ಮ ಮನಸ್ಸು ಮತ್ತು ದೇಹ ಮತ್ತು ಆತ್ಮಕ್ಕೆ ಸೇರಿದ ಎಲ್ಲ ಮೂರು ಅಂಶಗಳನ್ನು ಶುದ್ಧೀಕರಿಸಲು ನೆರವಾಗುತ್ತದೆ. ಅದಕ್ಕಾಗಿಯೇ ನಮ್ಮ ಯುವ ಜನತೆ ತಮ್ಮ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡಿಕೊಳ್ಳಲು ಮತ್ತು ದೈಹಿಕ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಯೋಗದ ಮೊರೆ ಹೋಗ್ತಾ ಇದ್ದಾರೆ. ಯೋಗದ ಪ್ರಾಮುಖ್ಯತೆಯನ್ನ ಪ್ರತಿಯೊಬ್ಬರಿಗೂ ತಿಳಿಸುವ ಉದ್ದೇಶದಿಂದ ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದನೇ ತಾರೀಕಿನಂದು ವಿಶ್ವ ಯೋಗ ದಿನಾಚರಣೆಯನ್ನ ಆಚರಿಸಲಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಜನರು ತಮ್ಮ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡಿಕೊಳ್ಳುವುದಕ್ಕೆ, ದೈಹಿಕ ಆರೋಗ್ಯವನ್ನ ಕಾಪಾಡಿಕೊಳ್ಳುವುದಕ್ಕೆ ಯೋಗದ ಮೊರೆ ಹೋಗ್ತಾರೆ. ಇದೊಂದು ಆರು ಸಾವಿರ ವರ್ಷಗಳ ಇತಿಹಾಸ ಇರುವಂತ ಯೋಗ ಭಾರತವೇ ಇದರ ತಾಯಿಯಾಗಿದೆ. ಮಾನಸಿಕ, ಭೌತಿಕ ಮತ್ತು ಆಧ್ಯಾತ್ಮಿಕ ಅಭ್ಯಾಸವಾಗಿದ್ದು ಭಾರತವು ಜಗತ್ತಿಗೆ ನೀಡಿದ ಒಂದು ದೊಡ್ಡ ಕೊಡುಗೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಗೆ ಬಾಹ್ಯ ಸೌಂದರ್ಯ ಎಷ್ಟು ಮುಖ್ಯವಾಗುತ್ತದೆಯೋ ಅಷ್ಟೇ ಆಂತರಿಕ ಸೌಂದರ್ಯವೂ ಕೂಡ ಮುಖ್ಯ. ಆರೋಗ್ಯ ಎರಡೂ ಕೂಡ ಬಹಳ ಅವಶ್ಯವಾಗಿರ್ತದೆ. ಇವೆರಡನ್ನು ಸಮಾನಾಗಿ ಇಟ್ಟುಕೊಳ್ಳುವುದಕ್ಕೆ ಯೋಗ ಸಹಾಯ ಮಾಡುತ್ತದೆ. ಪ್ರತಿನಿತ್ಯ ತಪ್ಪದೆ ಯೋಗ ಮಾಡುವುದರಿಂದ ಆರೋಗ್ಯ ಚೆನ್ನಾಗಿರ್ತದೆ. ಅದಕ್ಕಾಗಿಯೇ ಯೋಗದ ಪ್ರಾಮುಖ್ಯತೆಯನ್ನ ಪ್ರತಿಯೊಬ್ಬರಿಗೆ ತಿಳಿಸುವ ಉದ್ದೇಶದಿಂದ ಜೂನ್ ಇಪ್ಪತ್ತ ಒಂದರಂದು ವಿಶ್ವ ಯೋಗ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಾಗಿ ಆಚರಿಸಲಾಗ್ತದೆ. ಎರಡ್ ಸಾವಿರದ ಹದಿನಾಲ್ಕು ಡಿಸೆಂಬರ್ನಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಭಾರತದ ಕಾಯಂ ಪ್ರತಿನಿಧಿಯಾಗಿರುವ ಅಶೋಕ್ ಕುಮಾರ್ ಅವರು ಕರಡು ಪ್ರಸ್ತಾವನೆಯನ್ನು ಮಂಡಿಸಿದ್ರು. ವಿಶ್ವಸಂಸ್ಥೆಗೆ ಇದು ಐತಿಹಾಸಿಕ ಕ್ಷಣವಾಗಿತ್ತು. ಅದರ ಸದಸ್ಯ ರಾಷ್ಟ್ರಗಳು ಅಭೂತಪೂರ್ವ ಬೆಂಬಲವನ್ನು ಸೂಚಿಸಿದವು. ವಿಶ್ವದ ವಿಶ್ವಸಂಸ್ಥೆಯ ನೂರ ತೊಂಬತ್ಮೂರು ರಾಷ್ಟ್ರಗಳ ಪೈಕಿ ನೂರ ಎಪ್ಪತ್ತೇಳು ದೇಶಗಳು ಅನುಮೋದನೆಯನ್ನ ನೀಡಿದ್ವು. ಬಳಿಕ ಎರಡ್ ಸಾವಿರದ ಹದಿನೈದು ಜೂನ್ ಇಪ್ಪತ್ತೊಂದರಂದು ರಾಜಪಥದಲ್ಲಿ ಆಯುಷ್ ಸಚಿವಾಲಯದ ನೇತೃತ್ವದಲ್ಲಿ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಎಂಬತ್ನಾಲ್ಕು ರಾಷ್ಟ್ರಗಳ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇಪ್ಪತ್ತೊಂದು ಯೋಗ ಆಸನಗಳನ್ನ ಮಾಡಿದ್ರು. ಈ ದಿನವನ್ನ ಜೂನ್ ಇಪ್ಪತ್ತೊಂದರಂದು ಯಾಕೆ ಆಚರಿಸಬೇಕು ಅಂತ ಕೇಳಿದ್ರೆ, ವರ್ಷದ ದಕ್ಷಿಣ ಗೋಳಾರ್ಧದ ಅತಿ ಚಿಕ್ಕ ದಿನವನ್ನ ಮತ್ತು ಉತ್ತರ ಗೋಳಾರ್ಧದ ಅತಿ ಉದ್ದದ ದಿನವನ್ನ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಆಯ್ಕೆ ಮಾಡಲಾಗಿದೆ. ಈ ದಿನವನ್ನ ಬೇಸಿಗೆ ಆಯನ ಸಂಕ್ರಾಂತಿ ದಿನವೆಂದು, ಅಂದ್ರೆ ವರ್ಷದಲ್ಲಿನ ಅತ್ಯಂತ ಹೆಚ್ಚು ಹಗಲು ಉಳ್ಳ ದಿನವೆಂದು ಕರೆಯಲಾಗ್ತದೆ. ಯೋಗದ ದೃಷ್ಟಿಕೋನದಲ್ಲಿ ಇದು ಅತ್ಯಂತ ಹೆಚ್ಚು ಮಹತ್ವ ಪಡೆದಿದೆ. ಈ ದಿನ ದಕ್ಷಿಣಾಯನಕ್ಕೆ ಪರಿವರ್ತನೆ ಎಂದು ಗುರುತಿಸಲಾಗ್ತದೆ. ಹಾಗಾಗಿ ಯೋಗ ಇದೇ ದಿನ ಆರಂಭ ಮಾಡುವವರಿಗೆ ಈ ದಿನ ಬಹಳ ಪ್ರಶಸ್ತವಾಗಿದೆ ಅನ್ನೋದು ಕೂಡ ಇಲ್ಲಿ ವಿಚಾರ. ಯೋಗವು ಒಂದು ವ್ಯಾಯಾಮ ಮಾತ್ರವಲ್ಲ, ಅದು ವಿಶ್ವ ಹಾಗೂ ಪ್ರಕೃತಿಯ ಜೊತೆಗೆ ಏಕತೆಯ ಅರ್ಥವನ್ನ ಕಂಡುಹಿಡಿಯಲು ನೆರವಾಗುವ ಒಂದು ಸಾಧನ. ಜೊತೆಗೆ ನಮ್ಮ ಯೋಗಕ್ಷೇಮವನ್ನ ಸುಧಾರಿಸಲು, ಭೌತಿಕ ಮತ್ತು ಮಾನಸಿಕ ಆರೋಗ್ಯವನ್ನ ಉತ್ತಮವಾಗಿರಿಸಲು ಕೂಡ ಸಹಾಯ ಮಾಡ್ತದೆ. ಮನಸ್ಸು ಮತ್ತು ದೇಹ, ಚಿಂತನೆ ಮತ್ತು ಕ್ರಿಯೆ, ಸಂಯಮ ಮತ್ತು ಸಾರ್ಥಕತೆಯನ್ನ ಒಗ್ಗೂಡಿಸ್ತದೆ. ಹಾಗೆಯೇ ಪ್ರಕೃತಿ ಮತ್ತು ಮನುಷ್ಯನ ನಡುವೆ ಸಾಮರಸ್ಯವನ್ನ ಉಂಟು ಮಾಡ್ತದೆ ಈ ಯೋಗ. ರಾಷ್ಟ್ರೀಯ ಯೋಗ ದಿನದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಕೆಲವೇ ಹೊತ್ತಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಯೋಗ ಅಭ್ಯಾಸವನ್ನು ಮಾಡ್ತಾರೆ. ಯೋಗ ವಿಶ್ವ ದಾಖಲೆಗೆ ವಿಶಾಖಪಟ್ಟಣಂ ಸಜ್ಜಾಗಿದೆ. ಆರ್ ಕೆ ಬೀಚ್ನಿಂದ ಭೋಗಪುರಂವರೆಗೂ ಕೂಡ ಯೋಗಾಭ್ಯಾಸ ನಡೆಯುತ್ತೆ. ಇಪ್ಪತ್ತ ಆರು ಕಿಲೋಮೀಟರ್ ಕಾರಿಡಾರ್, ಐದು ಲಕ್ಷಕ್ಕೂ ಹೆಚ್ಚು ಜನ, ಇಪ್ಪತ್ತೈದು ಸಾವಿರ ಬುಡಕಟ್ಟು ವಿದ್ಯಾರ್ಥಿಗಳು ನೂರ ಎಂಟು ನಿಮಿಷ ಯೋಗ ಮಾಡ್ತಾರೆ. ಮೋದಿ ನೇತೃತ್ವದಲ್ಲಿ ವಿಶ್ವ ದಾಖಲೆಗೆ ಸಜ್ಜಾಗಿದ್ದಾರೆ. ಕೆಲವೇ ಹೊತ್ತಿನಲ್ಲಿ ಯೋಗ ಅಭ್ಯಾಸ ಆರಂಭ ಆಗುತ್ತೆ. ಆರ್ ಕೆ ಬೀಚ್ನಿಂದ ಭೋಗಪುರಂವರೆಗೂ ಕೂಡ ಯೋಗ ಅಭ್ಯಾಸವನ್ನು ಮಾಡಲಾಗುತ್ತೆ. ಇಪ್ಪತ್ತಾರು ಕಿಲೋಮೀಟರ್ ಕಾರಿಡಾರ್, ಐದು ಲಕ್ಷಕ್ಕೂ ಹೆಚ್ಚು ಜನ ಇದರಲ್ಲಿ ಭಾಗಿಯಾಗ್ತಾರೆ. ಆ ಮೂಲಕ ಮತ್ತೊಂದು ವಿಶ್ವ ದಾಖಲೆಗೆ.